ಪೂಜ್ಯಶ್ರೀ ಗುರುಮೂರ್ತಿ ಗುರೂಜಿಯವರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಸಿದ್ಧವಾಗಿರಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀನಿ.
ಪೂಜ್ಯಶ್ರೀ ಗುರುಮೂರ್ತಿ ಗುರೂಜಿ ಆಧ್ಯಾತ್ಮಿಕ ಸಂತರಾದ ಇವರು ಸಾಯಿ ಸಂಸ್ಥಾನ ಟ್ರಸ್ಟ್ನ ಸಂಸ್ಥಾಪಕರು. ತಮ್ಮ 14ನೇ ವಯಸ್ಸಿಗೆ ಆಧ್ಯಾತ್ಮದ ಹಾದಿ ಹಿಡಿದ ಸಂತ. 2003ರಲ್ಲಿ ಶ್ರೀ ಸಾಯಿ ದರ್ಶನಂ ಟ್ರಸ್ಟ್ ರಚನೆ, 2005ರಲ್ಲಿ ಸಾಯಿ ಮಂದಿರ ನಿರ್ಮಾಣ, 2008ರಿಂದ ನಿರಂತರ ಅನ್ನದಾಸೋಹ, ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸಹಾಯ. ಮೂಲತಃ ಚನ್ನರಾಯಪಟ್ಟಣದವರಾದ ಗುರೂಜಿ ಆರೋಗ್ಯ ಮತ್ತು ನೇತ್ರ ತಪಾಸಣೆ ಶಿಬಿರಗಳನ್ನ ಆಯೋಜನೆ ಮಾಡ್ತಾರೆ. ವೃದ್ಧರು, ಕಲಾವಿದರ ನೆರವಿಗೆ ಟ್ರಸ್ಟ್ಗಳನ್ನ ಸ್ಥಾಪಿಸುತ್ತಿದ್ದಾರೆ. ಗುರೂಜಿಯವರಿಗೆ Zee Kannada News Real Star Award ನೀಡೋಕೆ ನಾವು ಹೆಮ್ಮೆ ಪಡುತ್ತೇವೆ.
ಆಧ್ಯಾತ್ಮಿಕ ಸಂತರು ಶ್ರೀ ಗುರುಮೂರ್ತಿ ಗುರೂಜಿಯವರು ನಮ್ಮ ಈ ಗೌರವವನ್ನು ಸ್ವೀಕರಿಸಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು ಸರ್. ನಿಮ್ಮ ಪ್ರೀತಿಪೂರ್ವಕ ಚಪ್ಪಾಳೆಗಳೊಂದಿಗೆ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀನಿ. ಶ್ರೀ ಯೋಗಾನಂದ ಮೂರ್ತಿಯವರು ಕೃಷಿಕರು ಮತ್ತು ಸಮಾಜ ಸೇವಕರು ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀನಿ.
ರಿಯಲ್ ಸ್ಟಾರ್ಸ್ ಅವಾರ್ಡನ್ನು ಪಡೆದಿರುವಂಥ ಗುರುಮೂರ್ತಿ ಗುರೂಜಿಯವರು ನಮ್ಮ ಜೊತೆಗಿದ್ದಾರೆ. ಸೊ ಎಷ್ಟು ಖುಷಿ ಆಗಿದೆ, ಆಧ್ಯಾತ್ಮಿಕ ಜೀವನ ಹೇಗಿರುತ್ತೆ, ಸೊ ಅಲ್ಲಿ ಯಾವ ರೀತಿಯಾಗಿ ಆ ಒಂದು ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಂಡು ಸಮಾಜ ಸೇವಕರಾಗಿ ಹೊರಹೊಮ್ಮಿ ಈಗ ಆ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಬನ್ನಿ ಕೇಳೋಣ. ಸರ್, ಮೊದಲ ಪ್ರತಿಕ್ರಿಯೆ, ಜೀ ಕನ್ನಡದ ವತಿಯಿಂದ ರಿಯಲ್ ಸ್ಟಾರ್ಸ್ ಅನ್ನುವಂಥ ಅವಾರ್ಡ್ ನಿಮ್ಮ ಸಮಾಜ ಸೇವಕ್ಕೆ ಬಂದಿರುವಂಥದ್ದು ನಿಮ್ಗೆ ಎಷ್ಟು ಖುಷಿ ಇದೆ?
ಇಲ್ಲಿ ಇನ್ನೊಂದು ಏನು ಅಂತಂದರೆ, ಸಮಾಜದಲ್ಲಿ ಇದು ಮಾಡಬೇಕಾತ ಅಂತಂದಾಗ ಎಲ್ಲ ನೋವುಗಳನ್ನು, ಒಳ್ಳೆಯದು ಕೆಟ್ಟದ್ದು ಎಲ್ಲವನ್ನೂ ಅನುಭವಿಸಿ ಸಾರ್ವಜನಿಕ ಜೀವನದಲ್ಲಿ ಅಥವಾ ಜನಸೇವೆಯಲ್ಲಿ ತೊಡಬೇಕಾಗತ್ತೆ. ಆದರೆ ಅದನ್ನು ಎಷ್ಟೋ ಒಂದನ್ನು ಅಲ್ಲಲ್ಲಿ ಮನಸ್ಸು ಕುಗ್ಗಿದಾಗ ಇಂಥ ಕಾರ್ಯಕ್ರಮಗಳ ಮುಖಾಂತರ ಮತ್ತೆ ಉತ್ತೇಜನ ಸಿಕ್ತು, ಇನ್ನಷ್ಟು ಸೇವೆ ಮಾಡಬೇಕು ಅನ್ನುವಂಥ ಪ್ರೇರಣೆ ಆಗುತ್ತೆ. ಅದರಲ್ಲಿ ಇವತ್ತೇನು ಈ ದಿವಸ ಜೀ ಕನ್ನಡ ವೀರ ಕನ್ನಡಿಗ ಒಂದು ಇದನ್ನೇನಾಗಿದೆಯೋ, ಇದು ಇನ್ನಷ್ಟು ಉತ್ತಮವಾದ ಜನಗಳ ಸೇವೆ ಮಾಡೋದಕ್ಕೆ ಒಂದು ಅವಕಾಶ ಅಂತ ನಾನು ಭಾವಿಸ್ತೇನೆ.
ಎಸ್.